ನಮಸ್ಕಾರ ಸ್ನೇಹಿತರೆ, ಮೆಣಸಿನಕಾಯಿ ಗಿಡದಲ್ಲಿ ಅಧಿಕವಾಗಿ ಗ್ರೋತ್ ಅಂದರೆ ಚಿಗುರು ಮತ್ತು ಚಿಕ್ಕ ಚಿಕ್ಕ ಸೈಡ್ ಬ್ರಾಂಚ್ಗಳು ಬರಲು ಬಳಸಬೇಕಾದ ಅತ್ಯುತ್ತಮವಾದ ಒಂದು ಔಷಧ ಯಾವುದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇವತ್ತು ನಾವು ನಮ್ಮ ಮೆಣಸಿನಕಾಯಿ ತೋಟಕ್ಕೆ ಅಧಿಕವಾಗಿ ಚಿಗುರು ಬರಲು ಔಷಧವನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. ನಾವು ಸಸಿ ನಾಟಿ ಮಾಡಿ ಇವತ್ತಿಗೆ 18 ದಿನ ಆಯಿತು. ನಾವು ಅಂದುಕೊಂಡ ರೀತಿಯಲ್ಲಿ ಗಿಡ ಬೆಳವಣಿಗೆ ಕಂಡಿಲ್ಲ ಮತ್ತು ಚಿಗುರು ಕೂಡ ಬಂದಿಲ್ಲ. ಏಕೆಂದರೆ ಕಂಟಿನ್ಯೂಯಸ್ ಆಗಿ ಮಳೆ ಬಿಟ್ಟು ಬಿಡದೆ ಮಳೆ ಬರ್ತಿದೆ. ಇದರಿಂದ ಗಿಡದ ಬೆಳವಣಿಗೆ ಕುಂಠಿತವಾಗಿದೆ. ಇದರ ನಿವಾರಣೆಗೆ ನಾವು ಸಿಂಜೆಂಟಾ ಅವರ ಇಸಾಬಿನ್ ಎನ್ನುವ ಒಂದು ಔಷಧಿ ಸ್ಪ್ರೇ ಮಾಡ್ತಾ ಇದ್ದೀವಿ. ಈ ಇಸಾಬಿನ್ ಎನ್ನುವ ಪ್ರಾಡಕ್ಟು ಒಂದು ಬಯೋಸ್ಟಿಮ್ಯುಲೆಂಟ್, ಅಂದರೆ ಗಿಡದ ಬೆಳವಣಿಗೆಯನ್ನು ಉತ್ತೇಜ ಮಾಡುವ ಒಂದು ಪ್ರಾಡಕ್ಟ್ ಇದಾಗಿದೆ. ಇದರೊಳಗೆ ಗಿಡದ ಬೆಳವಣಿಗೆಗೆ ಬೇಕಾದ ಅಮಿನೋ ಆ್ಯಸಿಡ್ಗಳು ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತವೆ. ಈ ಅಮಿನೋ ಆ್ಯಸಿಡ್ಗಳು ಗಿಡದಲ್ಲಿ ಚಿಗುರು ಬರಲು ಸಹಾಯ ಮಾಡುತ್ತವೆ. ಇಸಾಬಿನ್ ಅನ್ನು ಗಿಡಕ್ಕೆ ಸ್ಪ್ರೇ ಮಾಡಿದ ಕೂಡಲೇ ಗಿಡ ಎಳೆದುಕೊಂಡು ಬಿಡುತ್ತೆ ಅಥವಾ ಹೀರಿಕೊಂಡು ಬಿಡುತ್ತದೆ. ಇಸಾಬಿನ್ ಎನ್ನುವ ಪ್ರಾಡಕ್ಟು ಇದೊಂದು ಅತ್ಯುತ್ತಮವಾದ ಗ್ರೋತ್ ಪ್ರಮೋಟರ್ ಅಂತಲೇ ಹೇಳಬೇಕು. ಇದನ್ನು ಎಕರೆಗೆ 400 ml ಬಳಸಬೇಕು. ನಾವು 2.5 ಎಕರೆಗೆ 1 ಲೀಟರ್ ಇಸಾಬಿನ್ ಅನ್ನು ಬಳಸ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ಕಾಂಬಿನೇಷನ್ ಆಗಿ ಒಂದು ಶಿಲೀಂಧ್ರನಾಶಕವನ್ನು ಬಳಸ್ತಾ ಇದ್ದೀವಿ. ಅದು ಸಿಂಜೆಂಟಾ ಅವರ radomil gold ಅನ್ನುವ ಶಿಲೀಂಧ್ರನಾಶಕವನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. ಯಾಕಂದರೆ ಮಳೆಯಿಂದ ತೇವಾಂಶ ಹೆಚ್ಚಾಗಿ ಗಿಡಗಳು ಸಾಯುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇದರಿಂದ ಇದನ್ನು ಕಾಂಬಿನೇಷನ್ನಲ್ಲಿ ಸ್ಪ್ರೇ ಮಾಡ್ತಾ ಇದ್ದೀವಿ. ಈ radomil gold ಸಸಿಯನ್ನು ಸಾಯದ ರೀತಿಯಲ್ಲಿ ಕಾಪಾಡುತ್ತದೆ. ಸ್ನೇಹಿತರೆ, ಇಸಾಬಿನ್ನನ್ನು ಸ್ಪ್ರೇ ಮಾಡಿದ ಒಂದು ವಾರದ ನಂತರ ಗಿಡಗಳನ್ನು ನೋಡಿ ಯಾವ ರೀತಿ ಚಿಗುರು ಬಂದಿದೆ ಮತ್ತು ಸೈಡ್ ಬ್ರಾಂಚ್ಗಳು ಕೂಡ ಯಥೇಚ್ಛವಾಗಿ ಬಂದಿದ್ದಾವೆ. ಈ ಇಸಾಬಿನ್ ಅನ್ನುವ ಪ್ರಾಡಕ್ಟು ಉತ್ತಮವಾಗಿ ವರ್ಕ್ ಮಾಡಿದೆ. ಈಗೇನಾದರೂ ನಾವು ಮೊದಲನೇ ಗೊಬ್ಬರವನ್ನಾದರೂ ಕೊಟ್ಟರೆ ಈ ಗಿಡ ತುಂಬಿಬಿಡುತ್ತದೆ. ಯಾಕಂದರೆ ಅಷ್ಟು ಸೈಡ್ ಬ್ರಾಂಚ್ಗಳು ಬಂದಿದ್ದಾವೆ. ಈ ಮೊಬೈಲಲ್ಲಿ ಸರಿಯಾಗಿ ಕಾಣ್ತಾ ಇಲ್ಲ. ಉತ್ತಮವಾಗಿ ವರ್ಕ್ ಆಗಿದೆ. ಈ ಇಸಾಬಿನ್ ಪ್ರಾಡಕ್ಟು ನಮ್ಮ ತೋಟದಲ್ಲಿ ಉತ್ತಮವಾದ ರಿಸಲ್ಟ್ ನೀಡಿದೆ. ಸ್ನೇಹಿತರೆ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.